ಎಷ್ಟು ವಿಚಿತ್ರ ಅಂತೀನಿ ನಾನು. ಜೀವ ಇರದಿರೋವೇ ಸಂಗೀತಕ್ಕೆ ತಲೆ ಬಾಗುತ್ತವ, ಹಾಡ್ತಾವ ಪ್ರಪಂಚದೊಳಗ. ತಾಯಿ ನಿಮಗೆ ಗೊತ್ತಿರಲಿ, ಜಗತ್ತಿನೊಳಗ ಸಂಗೀತಕ್ಕೆ ಬಾಗದೇ ಇರುವ ಜೀವಿಗಳೇ ಇಲ್ಲ. ಅವ್ರು ಹೇಳಿದ್ರು, ಒಂದು ಕೊಳಲು ನುಡಿಸಿದ್ರ ಗೋವುಗಳು ಬರ್ತವೆ ಅಂಥೇಳಿ. ಆದ್ರೆ ಗೋವು ಯಾವ ವಿಶ್ವವಿದ್ಯಾಲಯದಲ್ಲೂ ಸಂಗೀತ ಕಲ್ತಿಲ್ಲ. ಕಲ್ತವನವ? ಆದ್ರೆ ನೀವು ಕೊಳಲು ನುಡಿಸಿದ್ರೆ ಗೋವು ಬರ್ಬೋದು, ಗೋವು ಕಾಯೋರು ಏನೋ ಮನುಷ್ಯರದರಲ್ಲ, ಒಬ್ಬರು ಬರಂಗಿಲ್ಲ. ನಾ ಹೇಳೋದು ಇಷ್ಟ, ಬಹಳ ಚಂದ ಜೀವ ಕೊಟ್ಟಾನ ದೇವರು. ಏನು ಕೊಟ್ಟಾನ? ಜೀವ ಕೊಟ್ಟಾನ. ಯಾಕೆ ಹೇಳ್ತೀನಿ ಅಂತಂದ್ರೆ, ನೀವು ಒಂದು ಲೆಕ್ಕ ಮಾಡ್ಕೊಳ್ರಿ. ನಾ ಸ್ವಾಮಿ ಅದೀನೋ, ನೀವು ಗೌಡ್ರದೀರೋ, ಏನು ಇಂಜಿನಿಯರ್ ಅದಿರೋ, ಡಾಕ್ಟರ್ ಅದಿರೋ, ದೊಡ್ಡವರದಿರೋ, ತಿಳಿದವರದಿರೋ, ಶಾಣೆಯವರದಿರೋ, ಎತ್ತರಿದ್ದವರದಿರೋ, ಕುಳ್ಳಗಿದ್ದವರದಿರೋ, ಇಲ್ಲೇನೂ ಬೇಡ. ಎಲ್ಲಿ ತನ ನಾವು ಜಗತ್ತಿಗೆ ದೇವರು ಅಂತಂದ್ರ, ಎಲ್ಲಿ ತನ ಈ ಜೀವ ಅನ್ನೋ ಎರಡಕ್ಷರ ಈ ದೇಹದೊಳಗಿರುತ್ತ, ಅಲ್ಲಿ ತನ ಪ್ರಪಂಚ ನಿಮಗೆ ಬೆಲೆ ಕೊಡುತ್ತ. ಯಾವಾಗ ಈ ಜೀವ ದೇಹ ಅನ್ನುವ ಸಂಗಾತಿಯನ್ನ ಬಿಟ್ಟು ಹಾರ್ತು ಅಂತಂದ್ರ ಇದಕ್ಕೇನಂತಾರ? ಈಗ ಡಾಕ್ಟ್ರು ಅಥವಾ ಇಂಜಿನಿಯರ್ ಸತ್ತು ಹೋಗ್ಯಾನ ಅಂತ ಇಟ್ಕೊಳ್ರಿ, ಆಂಬುಲೆನ್ಸ್ನಾಗಿಂದ ಇಂಜಿನಿಯರ್ ಹೆಣ ಬರಕತ್ತೈತಿ. ಬರೋರು ಇಲ್ಲಿ ಕಾಯೋರು ಏನಂತಾರ? ಇಂಜಿನಿಯರ್ ಎಲ್ಲದಾರ ಅಂತ ಕೇಳ್ತಾರ. ನೀವು ಏನಂತಾರ? ಹಾ ಹಾ ಹೆಣ ಎಲ್ಲೈತೆ ಅಂತಾರ. ಬರೋದು ತಡ ಅಂತಂದ್ರ ಈ ಎಲ್ಲಿ ಮಠ ಇವು ನಾಮ ಅಂತಂದ್ರ ಜೀವ ಇರುವ ತನಕ, ಜೀವ ಅನ್ನೋ ಎರಡಕ್ಷರ ಪ್ರಾಣ ಪಕ್ಷಿ ಏನದಲ್ಲ ನಮ್ಮ ಒಳಗಿರೋ ತನ ಈ ಪ್ರಪಂಚ ಎಷ್ಟು ಸುಂದರ ಕಾಣ್ತದ, ಈ ಜಗತ್ತು ಎಷ್ಟು ಆನಂದಮಯ ಕಾಣ್ತದ. ಅದು ಹೋಯ್ತು ಅಂತಂದ್ರ, ಅಥವಾ ಹೋಗೋ ಸಂದರ್ಭ ಬಂದು ನಮ್ಮ ಮುಂದೆ ನಿಂತುಕೊಳ್ಳುತ್ತು ಅಂತಂದ್ರೆ ನಮಗೇನೈತವ? ಏನೈತಿ? ಏನೂ ಇಲ್ಲ. ಇದ್ದಾಗ ಎಷ್ಟು ಚಂದ ಇರ್ತೀವಿ, ಎಷ್ಟು ಚಂದ ಮಾಡ್ತೀವಿ, ಎಷ್ಟು ಚಂದ ಕೇಳ್ತೀವಿ, ಎಷ್ಟು ಚಂದ ಹಾಡ್ತೀವಿ, ಇರೋತನ ಎಷ್ಟು ಏನು ಅನುಭವಿಸ್ತೀವಿ, ಯಾವುದನ್ನು ಕೊಡ್ತೇವೆ, ಯಾವುದನ್ನು ತೆಗೆದುಕೊಳ್ಳುತ್ತೇವೆ. ಅದಕ್ಕೆ ಹೇಳಿದಾರಲ್ಲ, ನಾ ಹೇಳಿದ್ದೀನಿ ಬಹುಶಃ, ಅಸ್ಥಿರಂ ಜೀವಿತಂ ಲೋಕೆ ಅಸ್ಥಿರಂ ಭಾರ್ಯ ಪುತ್ರ ಚ ಅಸ್ಥಿರಂ ಧನ ಯೌವನಂ.
ನಾವೊಂದು ಸಣ್ಣ ಕೆಲಸ ಏನು ಮಾಡಬೇಕು ಅಂತಂದ್ರೆ, ಇಡೀ ಪ್ರಬುದ್ಧವಾದ ಬದುಕಿನೊಳಗ ಒಂದನ್ನ ನಾವು ಮೊಟ್ಟ ಮೊದಲು ಕಂಡುಕೊಳ್ಳಬೇಕು. ಅದಕ್ಕೇನಂತ ಕರೆದ್ರು? ಗುರಿ ಅಂತ ಕರೆದ್ರು. ಏನವ ಗುರಿ? ಎಲ್ಲರಿಗೂ ಐತಿಲ್ರಿ ಶರಣರ, ನಿಮಗ ಆಯ್ತಾ? ನೀವು ಗುರಿ ಇದ್ದದಕ್ಕನ ಮತ್ತೆ ಇಲ್ಲಿ ಬಂದು ಕುಂತೀರಿ. ಏನೇನೋ ಸಾಧನೆಗಳನ್ನು ಮಾಡಿದಿರಿ, ಏನೇನೋ ಪ್ರಪಂಚದೊಳಗೆ ನಿಮ್ಮದೇ ಆಗಿರುವ ಶಕ್ತಿಗಳನ್ನು ಬಳಸಿ ಜಗತ್ತಿಗೆ ಏನನ್ನ ಕೊಡಬೇಕಲ್ಲ ಅದನ್ನು ಕೊಟ್ಟಿದ್ದೀರಿ. ಅದು ಬಹುಶಃ ಇದನ್ನೇ ಕೊಡಬೇಕು ಅಂತ ಏನಲ್ಲ. ಮತ್ತು ನಾ ಹೇಳಕತ್ತೀನಿ ಅಂದ ತಕ್ಷಣ ಸ್ವಾಮಿಗಳಾಗಿ ಮಠ ಕಟ್ಟಿದ್ರೆ ಮಾತ್ರ, ನೀವು ಕಾವಿ ಹಾಕೊಂಡ್ರೆ ಮಾತ್ರ ಅಂತ ದೊಡ್ಡವರಂತೇನಲ್ಲ. ನಿಮ್ಮ ನಿಮ್ಮ ಬದುಕಿನೊಳಗ ನೀನು ಏನಾದ್ರೂ ಒಂದು ಹಸಿದವನಿಗೆ ಒಂದೇ ಒಂದು ತುತ್ತು ಅನ್ನ ಕೊಟ್ಟಿ ಅಂದರೂ ಕೂಡ ಅದು ದೊಡ್ಡದೇ, ಏನು ಸಣ್ಣದೇನಲ್ಲ. ದಾನ ಅಂದ್ರೆ ಎಷ್ಟಿರುತ್ತೆ ಹೇಳಿದಾರಲ್ಲ, ಸೊಡರೆಣ್ಣೆ ತೀರಿದರೆ ಕೊಡನೆತ್ತಿ ಒಯ್ಯುವರೆ. ಒಟ್ಟು ನಿಮ್ಮ ಕೈಲೇ ಏನು ಸಾಧನೆ ಮಾಡೋದಕ್ಕೆ ಸಾಧ್ಯ ಈ ಜೀವನದೊಳಗ ಅದನ್ನು ನಾವು ಮಾಡಬೇಕು. ಮಾಡಬೇಕಾದ್ರೆ ಯಾವ ಸಾಧನೆ ಮಾಡಬೇಕು ಅಂತ ಮುಂದೆ ಏನಿರಬೇಕು ಅಂತಂದ್ರೆ ಒಂದು ಗುರಿ ಇರಬೇಕು. ಏನಿರಬೇಕು? ಒಂದು ಗುರಿ ಇರಬೇಕು. ನೀವು ಅಂತೀರಿ ಅಲ್ರಿ ಇಷ್ಟೆಲ್ಲ ಆಗೈತಿ ಮತ್ತು ಇದು ಗುರಿ ಹೆಂಗ? ನಿಮಗೊಂದು ಮಾತು ಹೇಳ್ತೀನಿ, ಆಯಸ್ಸು ವಯಸ್ಸು ಎಷ್ಟೇ ಆಗಿದ್ರೂ ಕೂಡ ಪ್ರತಿಯೊಂದು ಸೂರ್ಯದ ಉದಯ ಏನದಲ್ಲ ನಿನಗದು ಮರುಹುಟ್ಟು. ನಿನಗೇನದು ಮರುಹುಟ್ಟು. ಸಾವು ಅಂತಂದ್ರ ಸಾಯಲೇಬೇಕು ಅಂತಲ್ಲ, ಸಾವಿಗೂ ನಿದ್ರೆಗೂ ಬಹಳ ವ್ಯತ್ಯಾಸ ಇಲ್ಲ. ನಿದ್ರೆ ಅಂತಂದ್ರ ಎಚ್ಚರವಾಗುವ ಸಾವು. ನಿದ್ರೆ ಅಂದ್ರೆ ಏನ್ರಿ ಶರಣ್ರಿ? ಎಚ್ಚರವಾಗುವ ಸಾವು. ಸಾವು ಅಂತಂದ್ರೆ ಎಚ್ಚರವಾಗದ ನಿದ್ದೆ, ಅಷ್ಟೇ ವ್ಯತ್ಯಾಸ. ನಿನಗೆ ಎಚ್ಚರ ಆಯಿತು ಅಂತಂದ್ರ ಅದು ನಿದ್ದೆ, ನಿನಗೆ ಎಚ್ಚರ ಆಗಲಿಲ್ಲ ಅಂತಂದ್ರೆ ಸಾವು. ಅಷ್ಟಕ್ಕೆ ಏನು ವ್ಯತ್ಯಾಸ ಇಲ್ಲ. ಇವತ್ತು ಬೆಳಕು ಹರಿದೈತಿ ಅಂತಂದ್ರ 100 ವರ್ಷದಿಂದ ಆಗದಿರುವ ಸಾಧನೆ ಕೇವಲ ಒಂದೇ ದಿನದಲ್ಲಿ ನೀನು ಮಾಡಬಹುದು. ಒಬ್ಬ ಪರಿಪೂರ್ಣವಾದ ಗುರುವಿನ ಕೃಪೆಯ ಹಾರ ನಿನ್ನ ಕೊರಳೊಳಗ ಇದ್ರೆ ಮಾತ್ರ. ಅದಕ್ಕೆ ಜೀವನದೊಳಗೆ ಎರಡಿರಬೇಕು, ಒಂದು ಮುಂದೆ ಗುರಿ, ಹಿಂದೆ ಏನಿರ್ಬೇಕವ? ಏನಿರಬೇಕು? ಕುರುಕುರೆ ಮತ್ತೇನಿರ್ಬೇಕು? ನೀವೆಲ್ಲ ಕಲಸಿರಿಗೆಲ್ಲ ಮಕ್ಕಳಿಗೆ ಅವು ಭಾಳ ಚಂದ ಮುಂಜಾನೆ ಕುರುಕುರೆ ತಿಂತಿರ್ತಾವೆ, ಇಲ್ಲಿ ಎದ್ದು ಚಂದ ಕುರುಕುರೆ. ಅವಾಗೆಲ್ಲ ನಾಯಿಗಂತಿದ್ರು ಕುರುಕುರೆ ಅಂತ. ನಮ್ಮ ಕಡೆ ಎಲ್ಲ ನಾಯಿ ಕುರೆ ಕುರೆ ಅಂತಾರೆ. ಈಗೆಲ್ಲ ಹುಡುಗರಿಗೆ ಅನ್ನಕಚ್ಚಾರ. ಅವು ಹುಡುಗರಿಗೆ ಏನೇ ಕರೆದ್ರು ಬರೋದಿಲ್ಲ, ಅಜ್ಜವ್ರು ಕರೆದ್ರೆ ಸ್ವಾಮಿಗಳು ಕರೆದ್ರೆ ಬರೋದಿಲ್ಲ. ಅವಕ್ಕೇನಾದ್ರೆ ಕುರುಕುರೆ ಪ್ಯಾಕೆಟ್ ಹಿಡ್ಕೊಂಬಿಟ್ಟು ಅಂದ್ರೆ ಓಡಿ ಬಂದ್ಬಿಡ್ತಾವು. ಇವೆರಡನ್ನ ಜೀವನದೊಳಗೆ ಬಹಳ ಚಂದ ರೂಢಿ ಮಾಡ್ಕೊಳ್ರಿ. ಏನು ಇರದಿದ್ರೂ ನೀವು ಬದುಕ್ಬೋದು ಪ್ರಪಂಚದೊಳಗ. ಗುರು ಇಲ್ಲ ಅಂದ್ರ ನಿನಗ ಪ್ರಪಂಚದೊಳಗ ಏನೇನು ಇಲ್ಲ.
ಯಾರಿರ್ಬೇಕವ ಶರಣರು? ಯಾರಿರ್ಬೇಕು? ಗುರು ಇರಬೇಕು. ಹಾಗಾದ್ರ ಗುರು ಇರಬೇಕು ಖರೆ. ಪ್ರಪಂಚದೊಳಗ ಎಲ್ಲಾರು ಗುರುಗಳೇ. ಪ್ರಪಂಚದ ಮೂಲ ಗುರು ಯಾರು? ಮೊದಲನೇ ಗುರು ಯಾರು ಗೊತ್ತೈತ ನಿಮ್ಗೆಲ್ಲರಿಗೂ? ಯಾರಾದ್ರೂ ಹೇಳ್ತೀರಾ ಈ ಜಗತ್ತಿಗೆ ಮೊದಲನೇ ಗುರು ಯಾರು? ಯಾರ್ರೀ? ಹಾ, ಯಾರವ? ತಂದೆ ತಾಯಿ. ಚಲೋ ಇದ್ರಿ ನೋಡಿ ನೀವು. ಹೌದು, ಮತ್ತೆ ನೀವೇ ಅದಕ್ಕೆ ಬರ್ದಾರ ನೆನಪೈತ, ಮನೆಯೇ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು. ಜನನಿಯಿಂದ ಪಾಠ ಕಲಿತ ನಾವು ಧನ್ಯರು. ಎಷ್ಟು ಚಂದ ಬರೆದಿರ್ಬೇಕು ಅವಾಗ, ನಿಮ್ಗೆ ಅರ್ಥ ಆಗ್ಲಿ ಅಂತ ನಾ ಹಿಂಗೆ ಹೇಳಕತ್ತೀನಿ, ಅರ್ಥ ಆಗ್ತದಲ್ಲವ? ಜನನಿ ಅಂತಂದ್ರೆ ತಾಯಿ. ಜನನಿ ಅಂತಂದ್ರೇನು? ಲಂಕಾ ಪಟ್ಟಣ ಸ್ವರ್ಣ ಅಂದ್ರೆ ಚಿನ್ನದಿಂದ ಕಟ್ಟಿದಾಗಲೂ ಕೂಡ ರಾಮನಿಗೆ ಯಪ್ಪ ಲಂಕಾ ಎಷ್ಟು ಚಂದ ಐತಿ ಅಂದಾಗ ರಾಮ ಒಂದು ಮಾತು ಹೇಳಿದ, ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ರಾಮ ದೇವರಾಗಿದ್ದು ಕಾರಣ, ತಾಯಿಯನ್ನ ದೇವತೆ ಅಂದ ಕಾರಣ, ಭೂಮಿಯನ್ನ ದೇವರಿಗೆ ಹೋಲಿಸಿದ ಕಾರಣ, ಸ್ವರ್ಗಕ್ಕೆ ಹೋಲಿಸಿದ ಕಾರಣ. ನಿಮಗೆ ಗೊತ್ತಿರಲಿ, ಜಗತ್ತಿನೊಳಗ ಕೋಟಿ ಮಡಿಲುಗಳು ನಮಗ ಸಾಂತ್ವನವನ್ನ ಕೊಟ್ಟರೂ ಕೂಡ ನಮ್ಮ ಎರಡು ಕಣ್ಣೀರಿನ ಹನಿ ಅತ್ಯಂತ ಪವಿತ್ರವಾಗಿ ಅದು ಸಂಪರ್ಕಗೊಳ್ಳಬೇಕಾಗಿತ್ತು ಅಂದ್ರೆ, ಆ ಹನಿಗೆ ಪರಿಪೂರ್ಣತೆಯ ಕೃಪೆ ಸಿಗಬೇಕಾಗಿತ್ತು ಅಂತಂದ್ರೆ ಅದು ಒಂದೇ ಒಂದು ಮಡಿಲು. ಯಾರ ಮಡಿಲು? ಯಾರ ಮಡಿಲವ? ತಾಯಿ ಮಡಿಲು. ನಿಮಗೆ ಗೊತ್ತಿರಲಿ, ನೀವೇನಾದರೂ ನಾವೇನದೀವಲ್ಲ, ಗಂಡ ಏನಾದರೂ ಭಾಳ ಮೆರೆ ಕತ್ತಿದ ಅಂದ್ರೆ ಹೆಂಡತಿಗೆ ಸ್ವಲ್ಪ ಹೊಟ್ಟೆ ಕಿಚ್ಚು ಚಾಲು ಆಗ್ತದೆ. ಹೊಟ್ಟೆ ಕಿಚ್ಚು ಅಂದ್ರೆ ಏನು, ಮತ್ತೆ ಕೆಟ್ಟದಾಗಲಿ ಅಂತಲ್ಲ, ಹೆಂಗಿದ್ದ ನಾ ಮದುವೆ ಆದಾಗ ಹೆಂಗಾದ್ನಲ್ಲಿ ನೀವು ಸ್ವಲ್ಪ ಜಾಸ್ತಿ ರೆಡಿಯಾಗಿ ನೋಡ್ರಿ ನೀವು ಚಂದ. ಈಗ ನೀವು ರೆಡಿ ಆಗೋದು ನಾ ಹೇಳಬೇಕಾಗಿಲ್ಲ. ಈ ಊರಾಗೆಲ್ಲ ನೋಡಿ ಖುಷಿಯಾಗ್ಯದ ಎಲ್ಲರಿಗೂ ಬಿಳಿ ಕೂದಲು. ಒಂದೊಂದು ಊರಾಗ ಹೆಂಗಂದ್ರೆ ಬೆಳ್ಳಗೆ ಬಂದ್ರು ಅವ್ನು ಹೆಂಗಾರ ಮಾಡಿ ಕರ್ರಗೆ ಮಾಡ್ತಾರ. ಏನು ಮಾಡ್ತಾರ? ಅವು ಬೆಳ್ಳಗೆ ಬಂದಿರ್ತಾವ ಕೂದಲು, ಅವ್ನ ಹೆಂಗಾರ ಮಾಡಿ ಕರ್ರ ಅವ ಅಂತವು ನನ್ನೇನು ನೀ ಕರ್ರಗೆ ಮಾಡ್ತಿ? ಭಾರಿ ಮಜಾ ಅದು. ಕೂದಲು ಕೆಲಸ ಏನೋ ಒಂದೊಂದು. ಈಗ ದೇವ್ರ ಅದನ್ನೆಲ್ಲ ಕಳಿಸೋದು. ಈಗ ಹಲ್ಲು ಬಿದ್ದಂಗೆಲ್ಲ ಹಲ್ಲು ಹಾಕ್ಸ್ಕೊಂತಾರ, ಕೂದಲು ಬಿದ್ದಂಗೆಲ್ಲ ಕೂದಲು ಹಚ್ಕೊಂತಾರ, ಏನವ ಉಗುರು ಬಿದ್ದಂಗೆಲ್ಲ ಉಗುರು ಜೀವ ಬಿತ್ತಂದ್ರೆ ಏನು ಹಚ್ಕೊಂತೀರಿ ನೋಡ್ಲಿ ಅದನ್ನ. ಅವು ಏನು ಅಂತಂದ್ರ ಲಕ್ಷಣಗಳು. ನಾವು ಮತ್ತೆ ಹಚ್ಕೋಬೇಡ್ರಿ ಅಂತ ಹೇಳಕತ್ತಿಲ್ಲ, ಹಚ್ಕೊಳ್ರಿ, ಒಂದು ಶಿಸ್ತು ಇರಬೇಕು ಅನ್ನೋದು ಒಂದು ಅರ್ಥ ಕರೆ, ಅದು ಚಲೋ. ಆದ್ರ ನಾ ಅವನು ಕರ್ರಗ್ ಮಾಡೀನಿ ಅನ್ನೋದು ಜಗತ್ತಿಗೆ ಗೊತ್ತಿದ್ರು ನನಗೆ ಗೊತ್ತಿರ್ತದ, ನನಗೆ ಕೂದಲವು ಬೆಳ್ಳಗದ ಒಳಗ ಏನದವ ಅಂತೇಳಿ ಬೆಳ್ಳಗ.
ನೀವು ಬೆಳ್ಳಗಾಗೋದು ಅದು ಮತ್ತು ಒಬ್ಬೊಬ್ಬರಿಗೆ ಒಂದೊಂದು ಇರೋದೇ, ಏನೂ ಮಾಡೋಕ್ಕಾಗೋದಿಲ್ಲ. ದೇವ್ರು ಹೆಂಗೆ ಕೊಟ್ಟಿರ್ತಾನವ ಹಂಗೆ ಇರ್ಬೇಕು ನಾವು. ಈಗ ಬಹುಶಃ ಈಗೆಲ್ಲ ಗವಾಯಿಗಳನ್ನೆಲ್ಲ ಬೆಳ್ಳಗೆ ಹುಟ್ಸ್ಯಾನ ದೇವರು. ನಾನು ಹತ್ತನಂಗೆ ಆಗ್ಬೇಕಂತ ಫೇರ್ ಅಂಡ್ ಲವ್ಲಿ ಟ್ಯೂಬ್ ತೊಗೊಂಡು ಬೆಳತನ ಹಚ್ಕೊಂಡ್ರಿ ಶರಣ್ರಿ. ನಾನು ಮೊದಲೆಲ್ಲ ಹಚ್ಚಿದೆ ಅವಾಗ ಸಣ್ಣ ಹುಡುಗಿದ್ದಾಗ, ಏನೂ ಆಗಲಿಲ್ಲ. ನನಗೆ ಗೊತ್ತಾತು ಹುಟ್ಟಿಸಿದ ದೇವರು ಪೇಂಟ್ ಹಾಕೇ ಕಳಿಸ್ಯಾನ. ನಮ್ಗೆ ಏನು ತಲೆ ಕೆಡಿಸ್ಕೊಳಕ್ ಹೋಗಕ್ಕೆ ಹೋಗಬ್ಯಾಡ್ರಿ. ಈಗ ಅವ್ರವ್ರ ಹಂಗೆ ಇರ್ಬೇಕು ಅಂತಂದ್ರೆ ಆಗ್ತದ, ನಾ ಅವ್ರಂಗೆ ಇರ್ಬೇಕಂದ್ರೆ ಆಗಂಗಿಲ್ಲ. ಇವು ನನ್ನಂಗೆ ನಾ ಇರಬೇಕು ಅಷ್ಟೇ, ಇಲ್ಲಿ ಅವ್ರಂಗೆ ಅವ್ರು ಇರುವುದು ಅಷ್ಟೇ ಅದ. ಹೌದಾ? ಅವ್ರಂಗೆ ನಾ ಇರಬೇಕು, ನನ್ನಂಗೆ ಅವ್ರು ಇರಬೇಕು, ಅವ್ರಂಗೆ ನಾ ಆಗಬೇಕು, ಅದು ಇರಬೇಕು, ಏನೂ ಇಲ್ಲ. ನೀ ಹೆಂಗದಿ, ನಿನಗೊಂದು ರೂಪ ಕೊಟ್ಟಾನ ಅಂದ್ರೆ ನಿನ್ನ ರೂಪನೂ ಕೂಡ ಜಗತ್ತಿನೊಳಗೆ ಅದು ದೊಡ್ಡದೇ. ಅದು ನೀ ಹೆಂಗಿರ್ತಿ ಅನ್ನೋದು ನಿನಗೊಂದು ಆದ್ಯತೆ ಇದ್ದದಕ್ಕೆ ಇಷ್ಟು ಚಂದ ಕೊಟ್ಟನಲ್ಲ ಭಗವಂತ. ನಿನ್ನ ಕೈಯೊಳಗಿದ್ದ ಗೆರೆಯ ರೇಖೆಗಳು ಇನ್ನೊಬ್ಬವನ ಕೈಯೊಳಗಿಲ್ಲ ಅಂದ್ರೆ ಎಷ್ಟು ಸಮಯ ತೆಗೆದುಕೊಂಡು ಈ ದೇಹವನ್ನು ನಿರ್ಮಾಣ ಮಾಡಿರ್ಲಿಕ್ಕಿಲ್ಲ ಭಗವಂತ. ಎಷ್ಟು ಚಂದ. ಈಗ ಆಧಾರ್ ಕಾರ್ಡು ನಮಗಂತವು ಏನು ಕಂಡಿಡ್ದಾರಪ್ಪ ಅಬ್ಬಬ್ಬ ಆಧಾರ್ ಕಾರ್ಡ್. ಆಧಾರ್ ಕಾರ್ಡ್ ಅಂದ್ರೆ ಆ ಆಧಾರದ ಮೂಲ ಆಧಾರ ಯಾರು? ಯಾರ್ರೀ? ಬಟ್ಟು ಒತ್ತಾಕ ಮಿಷನ್ ಕೊಟ್ಟಾವ ನಾವಿಷ್ಟ ಹಾರಾಡ್ಬೇಕಂದ್ರ ಇನ್ನು ಬಟ್ಟು ಕೊಟ್ಟಾವ ಯಾರು? ಒಬ್ಬೊಬ್ಬರ ಬೆರಳೊಳಗಿನ ಗೆರೆಯು ಇನ್ನೊಬ್ಬರಿಗೆ ಇಲ್ಲಿದಂಗ ಗೀಚಿದ ಆ ಬ್ರಹ್ಮ ಅದನಲ್ಲ, ಅವ ಬಹಳ ದೊಡ್ಡವದನವ. ಅದಕ್ಕೆ ಬರೆದ್ರು, ಇಷ್ಟನೂ ಕೊಟ್ಟಿಹುದು ಆತನ ಕರುಣೆ. ಏನು ಸಾಮಾನ್ಯವಾಗಿ ರಚನೆ ಮಾಡ್ಯಾನ, ಎಷ್ಟು ಇಂದ್ರಜಾಲ ತುಂಬ್ಯಾನ ಈ ಮನಸ್ಸಿನೊಳಗೆ, ಈ ದೇಹದೊಳಗ ಮಹೇಂದ್ರ ಜಾಲ ತುಂಬ್ಯಾನ. ಇದು ಅಷ್ಟ ಅಣಿಮಾದಿ ಸಿದ್ಧಿಗಳನ್ನ ನಿನ್ನೊಳಗವ ತುಂಬೇ ಕಳಿಸ್ಬಿಟ್ಟಾನ ಈ ಜಗತ್ತಿಗೆ. ನೀ ಏನು ಮಾಡೋದು ಬೇಕಾಗಿಲ್ಲ, ಅದನ್ನು ಉಳಿಸ್ಕೊಂಡು ಹೋಗಬೇಕು. ಹೆಂಗ ತಾಯಿ ಗರ್ಭದಿಂದ ಬಂದಾಗ ಮಗು ಇರುತ್ತಲ್ಲ, ಅದು ಭೂಗರ್ಭಕ್ಕೂ ಹೋಗೋ ಕಾಲಕ್ಕೆ ಅದರ ಮನಸ್ಸು ಹಂಗೆ ಇತ್ತು ಅಂದ್ರೆ ಅವನೇ ಸಂತ, ಅವ ಮಹಂತ, ಅವ ಧೀಮಂತ ಈ ಜಗತ್ತಿನೊಳಗ. ಹೆಂಗೆ ಬದುಕೋದು ಅಂತ ಹೇಳಿದೆ. ಹಂಗೆ ಬದುಕಬೇಕಾಗಿತ್ತು ಅಂತಂದ್ರ ಒಬ್ಬವ ಗುರು ಬೇಕು. ಯಾರು ಬೇಕ್ರಿ? ಗುರು ಬೇಕು. ಇದನ್ನು ಬಹಳ ಲಕ್ಷ್ಯ ಕೊಟ್ಟು ಕೇಳ್ರಿ. ಗುರು ಹೆಂಗಿರ್ಬೇಕು, ಗುರು ಹೆಂಗಿರ್ತಾನ ಅಂತೇಳಿ ನಿಜಗುಣರು ಬರೀತಾರ. ಬಹುಶಃ ನಾ ಹೇಳ್ತಿರ್ತೇನೆ, ನಿತ್ಯ ಕೇಳಿರ್ಬೋದು ನಾವು. ಅವು ಹೆಂಗಿರ್ತಾನೆ ಅಂತಂದ್ರ ಪ್ರಣವಾಕಾರದ ಓಂಕಾರ ಈ ಬ್ರಹ್ಮಾಂಡದ ಮೂಲ ಅಕ್ಷರ ಅದು. ಯಾವುದು? ಓಂಕಾರ ಏನದ? ಬ್ರಹ್ಮಾಂಡದ ಮೂಲ ಅಕ್ಷರ. ಅದಕ್ಕ ಆದಿನೂ ಇಲ್ಲ, ಅದಕ್ಕ ಅಂತ್ಯನೂ ಇಲ್ಲ.
ಅದಕ್ಕೆ ಅವ ಬರದ ಪ್ರಣವಾಕಾರದ ಗುಣ ಮೂರೂ ಮುಟ್ಟದ, ಮೂರು ಗುಣ ಕೊಟ್ಟ ನಮಗ. ಒಂದು ಸಾತ್ವಿಕ ಗುಣ. ಸಾತ್ವಿಕ ಅಂತಂದ್ರೆ ಸುಮ್ಮನೆ ನಿಮಗೆ ಸಂಕ್ಷಿಪ್ತವಾಗಿ ಹೇಳ್ಕೊಂತ ಹೋಗ್ತೀನಿ. ಆಕಳೇನದ ಅದು ಸಾತ್ವಿಕ ಗುಣಕ್ಕೆ ಹೋಲಿಸ್ತಾರ ಅದನ್ನು. ಆಕಳಿಗೆ ಇವ ಆಕಳು ಏನ್ ತಿಂತದ? ಏನ್ ತಿನ್ನುತ್ತವ? ಏನ್ ತಿನ್ನತ್ರಿ? ಹುಲ್ಲು ತಿಂತತಿ. ನಿಮ್ಮೂರಾಗ ಹುಲ್ಲೇ ಇಲ್ಲ, ಮತ್ತೇನಾರ ಗೋಬಿ ಮಂಚೂರಿ, ಮತ್ತವು ಇನ್ನೊಂದು ಸ್ವಲ್ಪ ದಿನ ನಮ್ಮ ಜೊತೆ ಕಟ್ಟಿದ್ರೆ ಅವು ಗೋಬಿ ಮಂಚೂರಿ ಅವೆಲ್ಲ ತಿಂತಾವ್ ನೋಡ್ರಿ ನೀವು, ಮಜಾ. ಆಕಳು ಹುಲ್ಲು ತಿನ್ನುತ್ತ. ನಿಮಗೆ ನೆನಪಿಟ್ಟುಕೊಳ್ರಿ, ಉಪವಾಸ ಸಾಯುತ್ತ ಆದ್ರೆ ಮಾಂಸ ತಿನ್ನಂಗಿಲ್ಲ ಅದು ಆಕಳ. ಉಪವಾಸ ಬೇಕಾದ್ರೆ ಸಾಯ್ತದ, ಅದು ತನ್ನ ಜೀವನದಾಗ ಯಾವತ್ತೂ ಆಕಳ ಏನದ ಮಾಂಸ ತಿನ್ನಂಗಿಲ್ಲ. ಮಾಂಸದ ಅಂಗಡಿ ಮುಂದರೂ ಅದು ನಿಂದ್ರಂಗಿಲ್ಲ. ಯಾವುದು? ಆಕಳು. ನಿಮಗೆ ಗೊತ್ತ, ಜಗತ್ತಿನೊಳಗ ಆಮ್ಲಜನಕವನ್ನೇ ತೆಗೆದುಕೊಂಡು ಮತ್ತೆ ಆಮ್ಲಜನಕದ ಅಮೃತವನ್ನು ಬಿಡುವ ಜಗತ್ತಿನ ಏಕೈಕ ಪ್ರಾಣಿ ಅಂದರೆ, ದೇವತಾ ಅಂದರೆ ಅದು ಆಕಳು. ಯಾವುದವ? ಆಕಳು. ಆಕಳನ್ನ ಸಾತ್ವಿಕ ಗುಣಕ್ಕೆ ಹೋಲಿಸ್ಬೋದು. ಸಾತ್ವಿಕ ಅಂದ್ರೆ ಅವ ಒಳ್ಳೆಯದನ್ನ ಬಿಟ್ಟು ಪ್ರಾಣ ಹೋದ್ರೂ ಕೂಡ ಅವ ಏನನ್ನೂ ಮಾಡದೇ ಇರ್ತಾನಲ್ಲ, ಅವನಿಗೆ ಸಾತ್ವಿಕ ಅಂತ ಕರೀತಾರ. ಇನ್ನೊಂದು ಗುಣ ಬರ್ತದ, ರಾಜಸ ಗುಣ ಅಂತಾರ ಅದಕ್ಕ. ಯಾವ ಗುಣ? ರಾಜಸ ಗುಣ. ಈಗ ಕಾಡಿನ ರಾಜ ಯಾರು? ಯಾರವ ಕಾಡಿನ ರಾಜ ಯಾರು? ನೀವಾ? ಕಾಡ ಎಲ್ಲಿಗ, ರಾಜ ಎಲ್ಲೈತಿ? ಇದ್ದ ಕಾಡೆಲ್ಲ ಕಡಿದು ಮತ್ತೆ ಮರ ಉಳಿಸಿ ಕಾಡು ಬೆಳೆಸಿ, ಕಾಡು ಬೆಳೆಸಿ ಮರ ಉಳಿಸಿ, ಮರ ಉಳಿಸಿ ಕಾಡು ಬೆಳೆಸಿ ಅಂತ ಒರ್ಯಾಡ್ತಾರೆ. ಅವು ನೋಡ್ಬೇಕು, ಮಳೆ ಇಲ್ಲ ಅಂದ್ಕಶ್ ಗುಡಿಗೆ ನೀರು ಹಾಕ್ತಿರ್ತಾರೆ, ತೆಂಬಿ ಗುಡ್ಕೊಂಡು ಹಾಕಿದ್ದ ಹಾಕಿತ್ತು. ನೀವೊಂದು ಕೆಲಸ ಮಾಡ್ರಿ, ಗುಡಿಗೆ ನೀರು ಹಾಕೋ ಬದಲು ಮೊದಲು ಗಿಡಕ್ಕೆ ನೀರು ಹಾಕ್ರಿ. ಮನೆ ಮುಂದಲ ಗಿಡ ಎಲ್ಲ ಕಡಿದು ಏನು ಮಾಡೋದು? ದೇವ್ರು ಮಾಡೋದು. ಮಳೆ ಇಲ್ಲ ಅಂತ ಮತ್ತೆ ದೇವ್ರಿಗೆ ಬೆನ್ನು ಹತ್ತೋದು. ಇಲ್ಲೆಲ್ಲ ಮಳೆ ಯಾಕಿಲ್ಲ, ಹೋಗಿ ಅಲ್ಲಿ ಕಾಡಿನ್ಯಾಗ ನೋಡ್ರಿ, 24 ತಾಸು ಮಳೆ ಇರ್ತದೆ. ಎಲ್ಲಿ ಗಿಡ ಇರ್ತದ ಅಲ್ಲಿ ಮಳೆ ಇರ್ತದೆ, ಎಲ್ಲಿ ಗಿಡ ಇರ್ತದ ಅಲ್ಲಿ ಮಳೆ ಇರ್ತದ, ಎಲ್ಲಿ ಮಳೆ ಇರ್ತದ ಅಲ್ಲಿ ಸಮೃದ್ಧಿ ಇರ್ತದ. ಅದಕ್ಕ ಕಾಡಿನ ರಾಜ ಸಿಂಹ, ಹುಲಿ ಇವು ಇವು ಇವ್ರ ಆಹಾರ ಏನು? ಹುಲಿ ಏನ್ ತಿಂತದ? ಮಾಂಸ ತಿಂತದ. ನಿಮಗೆ ಗೊತ್ತಿರಲಿ, ಹಸಿದು ಪ್ರಾಣ ಬಿಟ್ಟರು ಕೂಡ ಅದು ಹುಲ್ಲು ತಿನ್ನಂಗಿಲ್ಲ. ಇದು ನೋಡ್ರಿ ಎಷ್ಟು ಧರ್ಮದವ ಅದಕ್ಕ. ಹಸಿದು ಪ್ರಾಣ ಬಿಟ್ಟರು ಹಸು ಮಾಂಸ ತಿನ್ನಂಗಿಲ್ಲ, ಹಸಿದು ಪ್ರಾಣ ಬಿಟ್ಟರು ಹುಲಿ ಹುಲ್ಲು ತಿನ್ನಂಗಿಲ್ಲ. ಇವೆರಡೂ ಅವ ರಾಜಸ ಗುಣಕ್ಕ ಹುಲಿ, ತಾಮಸ ಗುಣಕ್ಕ ಆಕಳ, ಇನ್ನು ಇದು ಸಾತ್ವಿಕ ಗುಣಕ್ಕ ಆಕಳ. ಇನ್ನು ನಡಬರಕ್ಕೊಂದು ಗುಣ ಅದು, ಇದು ತಾಮಸ ಗುಣ ಅಂತ ಕರೀತಾರ. ಇದಕ್ಕೆ ಯಾವ ಗುಣ? ಇದಕ್ಕ ಇವ್ರ ತಾಮಸ ಗುಣ ಹೆಂಗಂದ್ರ, ಚಲೋ ಇದ್ದಾಗ ಅನ್ನ ತಿಂತಾವು, ಚಲೋ ಇದ್ದಾಗ ಅದಕ್ಕೊಂದು ವಚನ ಬರ್ದಾರ, ಬರು ಶಟಗನ ಭಕ್ತಿ ದಿಟವೆಂದು ನಂಬಬೇಡ, ಮಠದೊಳಗಣ ಬೆಕ್ಕು ಇಲಿಯ ಕಂಡು ಪುಟನೆಗೆದಂತಾಯಿತ್ತು ಕಾಣ ರಾಮನಾಥ. ಒಬ್ರು ಸ್ವಾಮಿಗಳು ಬೆಕ್ಕು ಸಾಕಿದ್ರು ಮಠದಾಗ. ಏನ್ ಸಾಕಿದ್ರವ? ಬೆಕ್ಕು ಸಾಕಿದ್ರು. ಬೆಕ್ಕು ಸಾಕಿದಾಗ ಅದು ಏನು ಮಾಡ್ತಿತ್ತು, 1 ವರ್ಷ ಆತು, 1.5 ವರ್ಷ ಆತು, ಬರೀ ಅನ್ನ ಹಾಲು, ಅನ್ನ ಹಾಲು, ಗೋಡಂಬಿ ದ್ರಾಕ್ಷಿ, ಏನು ಇಷ್ಟು ಚಂದ ಆತದು ಬೆಕ್ಕು, ಭಾರಿ ಚಂದ ಆತು. ಅವಾಗ ಗುರುಗಳಂದ್ರು, ನೋಡು ನಾ ಬೆಕ್ಕು ಎಷ್ಟು ಸಾತ್ವಿಕ ಆಗ್ಯದ ನೋಡಿ, ಈಗ ಏನು ಕೆಟ್ಟದು ಮುಟ್ಟಂಗೆ ಇಲ್ಲದು, ಇಷ್ಟು ಚಂದ ಅಂದ್ರೆ ಅನ್ನ ಹಾಲು ಬಿಟ್ಟರೆ ಅದೇನೂ ತಿನ್ನಂಗಿಲ್ಲ. ಅವಾಗ ಅವ್ರಂದ್ರು ಭಕ್ತರು, ಬುದ್ಧಿ ಒಂದು 3 ದಿನ ಅನ್ನ ಹಾಕೋದು ಬಿಡ್ರಿ ಅದಕ್ಕೆ ಅಂದ್ರು. ಎಷ್ಟು ದಿನ? ಒಂದು 3 ದಿನ ಸುಮ್ಮನೆ. ಏ ಸಾಧ್ಯ ಇಲ್ಲ, ಅದು ತಿನ್ನಂಗಿಲ್ಲ, ಅದು ನೋಡು ನೀ ಅಂತಂದ್ರು. ನೀವು ಬಿಡ್ರಿ ಅಂದ್ರು. 1 ದಿನ ಬಿಟ್ರು, 2 ದಿನ ಬಿಟ್ರು, ಅದು ಅಜ್ಜೋರ್ ಮುಂದೆ ಕುಂತ್ಕೊಂತು ಕುಂತ್ಕೊಂತು ಅನ್ನಿಲ್ಲ ಹಾಲಿಲ್ಲ. 4ನೇ ದಿನಕ್ಕೆ ನೋಡ್ತಾರ, ಮಠದಾಗ ಇದ್ದು ಇಲಿ ಎಲ್ಲ ಖಾಲಿ ಮಾಡೈತಿ. ಅದಕ್ಕೆ ಹೇಳ್ತಾರಲ್ಲ, ಮಠದೊಳಗಣ ಬೆಕ್ಕು ಇಲಿಯ ಕಂಡು ಪುಟನೆಗೆದಂತಾಯಿತ್ತು ಕಾಣ ರಾಮನಾಥ. ಇದು ಯಾರ ಗುಣ ಅಂದ್ರ ತಾಮಸಿಯ ಗುಣ. ಆ ಕಡೆ ಅಲ್ಲೂ ಜೈ ಅನ್ನೋದು, ಈ ಕಡೆ ಇಲ್ಲಿ ಜೈ ಅನ್ನೋದು, ಪುರಾಣ ಕೇಳತನ ಪುರಾಣನೂ ಕೇಳೋದು, ಇದು ಮುಗಿದ ಮ್ಯಾಗ ಧಾರಾವಾಹಿನೂ ನೋಡೋದು, ಇಲ್ಲಿ ಶಿವ ಶಿವ ಅನ್ನೋದು, ಅಲ್ಲಿ ಹೋಗಿ ಜೊತೆ ಜೊತೆಯಲ್ಲಿ ಅನ್ನೋದು, ಏನವ ನಮ್ಮದು ರೊಕ್ಕ ತಗೊಳ್ಳೋದು, ನಿಮ್ಮದು ರೊಕ್ಕ ತಗೊಳ್ಳೋದು, ತಿಂಗಳಿಗೆ 2000 ಬೀಳುತ್ತಲ್ಲ ಅದನ್ನು ತಗೊಳ್ಳೋದು, ಒಟ್ಟು ಇಲ್ಲಿ ಪುರಾಣನೂ ಕೇಳೋದು, ಒಳ್ಳೇದು ಮಾತಾಡೋದು, ಕೆಟ್ಟದು ಅಷ್ಟು ಕಲಬೆರಕೆ ಓಟು ಕಲಿಸಿಬಿಡೋದು. ಒಟ್ಟ ಜೀವನದಾಗ ಸತ್ತಾಗ ಏನೈತಪ್ಪ ಅನ್ನೋದು, ಮತ್ತೆ ಮನೆಗೆ ಬಂದು ಅದ ಕಲ್ಲಿಗೆ ಅದ ಮಂಟಪಕ್ಕೆ ಗುದ್ದಾಡೋದು. ಹೌದಲ್ಲ? ಒಂದು ಕ್ಷಣ ಇದ್ದಂಗ ಇನ್ನೊಂದು ಕ್ಷಣ ಯಾವುದಿರೋದಿಲ್ಲ. ಪರಿಪೂರ್ಣವಾಗಿ ಒಳ್ಳೆಯದರಲ್ಲಿಯೇ ಯಾವನ ಮನಸ್ಸು ಸ್ಥಿರವಾಗಿರೋದಿಲ್ಲ ಅವನಿಗೇನಂತ ಕರೆದ್ರು? ತಾಮಸಿ ಅಂತ ಕರೆದ್ರು. ಏನಂದ್ರವ? ತಾಮಸಿ. ಒಳ್ಳೇದಿದ್ರೂ ಹೋಗಿ ಕುಂದ್ರೋದು, ಕೆಟ್ಟದಿದ್ರೂ ಹೋಗಿ ಅಲ್ಲೂ ಕುಂದ್ರೋದು. ಈ ಕಡೆ ಒಳ್ಳೆಯವನೂ ಅಲ್ಲ, ಆ ಕಡೆ ಕೆಟ್ಟವನೂ ಅಲ್ಲ, ಯಾವುದಕ್ಕೂ ಪ್ರಯೋಜನಕ್ಕೆ ಬರಲಿಲ್ಲ ಅಂದ್ರ ಅವನಿಗೆ ತಾಮಸ ಗುಣಿ ಅಂತಾರ. ಅವ ರಾಜಸ ಅಂತಂದ್ರೆ ಅವ ಬೇರೆ ಕೆಟ್ಟದ್ ಮಾಡ್ಕೋ ಅಂತಾನೆ ಇರ್ತಾನವ, ಅವ ಒಳ್ಳೇದು ಮಾಡಂಗಿಲ್ಲ, ಅವ ರಾಜಸ. ಸಾತ್ವಿಕ ಅಂದ್ರೆ ಒಳ್ಳೆಯದನ್ನೇ ಮಾಡವ ಸಾತ್ವಿಕ. ಈ ಮೂರೂ ಗುಣಗಳೇನದವಲ್ಲ ಅವನಿಗೆ ತಾಕೋದಿಲ್ಲ ಅಂತ. ಯಾರಿಗೆ? ಯಾರಿಗಿರಿ? ಗುರುವಿಗೆ. ಅದಕ್ಕೆ ಬರೆದ್ರು, ಗುಣ ಮೂರು ಮುಟ್ಟದ, ಈ ಮೂರನ್ನೂ ಮೀರಿದ ಮಹಾ ಸಾತ್ವಿಕ ಅಂತಂದ್ರ ಅವ ಗುರು. ಯಾರವ? ಅವ ಗುರು.
ಎಷ್ಟು ಗೊತ್ತಿರಲಿ ಶರಣರೇ, ಇವತ್ತು ನೀವೇನಾದರೂ ಇಲ್ಲಿ ಕುಂತೀರಿ, ನಾ ಏನಾದರೂ ಪ್ರವಚನ ಹೇಳಕತ್ತೀನಿ, ಅಜ್ಜವ್ರೇನಾದರೂ ಇವತ್ತು ಸಣ್ಣ ವಯಸ್ಸಿನೊಳಗ ಇಡೀ ಬದುಕನ್ನು ತ್ಯಾಗ ಮಾಡಿ ಒಬ್ಬ ಸ್ವಾಮಿಗಳಾಗಿ ಇಲ್ಲಿ ಕುಂತಿದ್ದಾರೆ. ಈ ಪಾಠ ಪ್ರವಚನಗಳು ಇನ್ನೂ ಕೂಡ ನಮ್ಮ ಕರ್ನಾಟಕದೊಳಗೆ ಜೀವಂತವಾಗಿದ್ದಾವೆ ಅಂತಂದ್ರೆ ಅದು ನನ್ನಿಂದ ನಿಮ್ಮಿಂದ ಅಲ್ಲ, ಇಂದ ದೊಡ್ಡ ದೊಡ್ಡ ಶಿವಯೋಗಿಗಳು ಮಾಡಿದ ತ್ಯಾಗದ ಪುಣ್ಯದ ಫಲದಿಂದ ಅನ್ನೋದು ನಮಗೆ ಗೊತ್ತಿರಬೇಕು. ಹೆಂಗೆ ಬದುಕಿದ್ರಿ ಅವರು? ಯಾವುದೇ ಪ್ರಚಾರದ ಗೀಳಿಗೆ ಅವರು ಬಿದ್ದವರು. ಅದಕ್ಕೆ ಬರೆದ್ರು, ಗಣನೆಗೆ ಅತೀತಾರ್ಥವನ್ನೇ ತೋರುವ ಗುರು ಎಷ್ಟು ಸಮರ್ಥ ಅಂತ ಬರೀತಾರ ಅಂತಂದ್ರ ಅವ ಇಷ್ಟೇ ಅದಾನ ಅಂತ ಹೇಳಿ ತೋರಿಸೋದಕ್ಕಾಗೋದಿಲ್ಲ, ಅಷ್ಟು ಸಮರ್ಥ ಇರ್ತಾನಂತ ಗುರು ಅಂದ್ರ. ಬಹಳ ಜನರಿಗೆ ಗೊತ್ತಿಲ್ಲ, ಮಕ್ಕಳುಗಳು ಇವತ್ತು ಯಾಕೆ ಹಾಳಾಗ್ತಾ ಇದ್ದಾವೆ ಅಂತಂದ್ರೆ ಮೊದಲು ಗುರುವಿನ ದರ್ಶನವನ್ನ ನಾವು ಮಾಡಿಸಿಲ್ಲ. ಯಾರ ದರ್ಶನ ಮಾಡಿಸಿಲ್ರಿ? ಇವತ್ತಿನ ಯಾವುದೇ ಮಕ್ಕಳಿಗೆ ಗುರು ಅಂದ್ರೆ ಏನು ಅಂತ ಒಂದು ಒಂದು ಪೈಸನೂ ಕೂಡ ಗೊತ್ತಿಲ್ಲ. ಎಷ್ಟು ಅದ್ಭುತ ಗುರು ಅಂತ ಅದಕ್ಕೆ ಬರೀತಾರೆ ಯಾರು? ಸರ್ವಜ್ಞ ಹೇಳ್ತಾನ, ಪರತತ್ವ ತನ್ನೊಳಗೆ ಎರವಿಲ್ಲದಂತಿರ್ದು ಪರದೇಶಿಯಂತೆ ಇರುತಿರ್ಪ ಶಿವಯೋಗಿಯ ಪರಮಗುರುವೆಂಬ ಸರ್ವಜ್ಞ. ಸಕಲ ವೇದಗಳನ್ನ, ಜಗತ್ತಿನ ಆಗು ಹೋಗುಗಳನ್ನ, ಅಷ್ಟ ಅಣಿಮಾದಿ ಸಿದ್ಧಿಗಳನ್ನ, ಜಗತ್ತಿನ ವೈಭವಗಳನ್ನ ಹೋರಿ ತನ್ನ ಹೃದಯದೊಳಗ ಇಟ್ಟುಕೊಂಡಿದ್ರೂ ಕೂಡ, ಸಕಲ ಶಾಸ್ತ್ರ ಪಂಡಿತನಾಗಿದ್ರೂ ಕೂಡ ಏನಂದೂ ತಿಳಿಯದಂತೆ ಜಗತ್ತಿನೊಳಗ ಸೌಮ್ಯ ಭಾವನೆಯಿಂದ ಇರ್ತಾನಲ್ಲ, ಅಂಥವನಿಗೆ ಗುರು ಅಂತ ಕರೀತಾರೆ. ಎಂತೆಂಥವರಾಗಿ ಹೋಗಿದ್ದಾರೆ ಜಗತ್ತಿನೊಳಗ. ಈ ಮಕ್ಕಳಿಗೆ ಏನೈತಲ್ಲ ತಾಯಿ, ನಿಮಗೆ ಇನ್ನೂ ಒಂದು ಮಾತು ಹೇಳ್ತೀನಿ, ಒಬ್ಬ ಗುರುವಿನ ಚರಣವನ್ನು ಒತ್ತದ ಕರ ಜಗತ್ತಿನೊಳಗ ಯಾವತ್ತೂ ಸಾಧನೆ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಅದಕ್ಕೆ ಹಿಂದ ಗುರುಕುಲಗಳು ಅಂತಿದ್ವು. ಏನಂತಿದ್ವು ರೀ? ಗುರುಕುಲಗಳು ಅಂತಿದ್ವು. ಗುರುಕುಲ ಅಂತಂದ್ರ ಅವ ರಾಜನ ಮಗನೇ ಆಗಿರಲಿ, ಪ್ರಧಾನಿಯ ಮಗನೇ ಆಗಿರಲಿ, ಎಂಥ ಸಂಪತ್ತು ಉಳ್ಳವನೇ ಆಗಿರಲಿ, ಅವ ವಿದ್ಯಾ ಕಲಿಬೇಕಾಗಿತ್ತು ಅಂತಂದ್ರ ಬಹಳ ಲಕ್ಷ ಕೊಟ್ಟು ಕೇಳ್ರಿ, ಅವ ಗುರುಕುಲಕ್ಕೆ ಬಂದೇ ವಿದ್ಯಾರ್ಜನೆಯನ್ನ ಮಾಡಬೇಕು. ಗುರುಕುಲದ ನೀತಿ ನಿಯಮಗಳನ್ನ ಅವ ಅನುಸರಿಸಬೇಕಾಗಿತ್ತು. ಅಲ್ಲಿರುವ ಪ್ರಸಾದವನ್ನೇ ಮಹಾಪ್ರಸಾದ ಅಂತ ತಿಳ್ಕೋಬೇಕಾಗಿತ್ತು. ತನ್ನ ಬಾಲ್ಯದೊಳಗ ವೈರಾಗಿಯಂತೆ ಅವ ಬದುಕಬೇಕಾಗಿತ್ತು. ಅಪ್ಪ, ಏನು ಸೌಕರ್ಯಗಳನ್ನು ಕೊಟ್ಟಿರಿ ತಾಯಿ ನಿಮ್ಮ ಮಕ್ಕಳಿಗೆ. ನೋಡಿದ್ರೆ ನನಗೆ ಒಂದು ಥರ ವಿಚಿತ್ರ ಅನ್ನಿಸ್ತದ. ನೀವು ಕೊಡ್ತಾ ಇರೋದು ನೀವು ಅನ್ಕೊಂಡ ಹಾಗೆ ನಿಮ್ಮ ಮಕ್ಕಳಿಗೆ ಅಮೃತ ಕೊಡ್ತಾ ಇಲ್ಲ, ಅಮೃತ ರೂಪದ ವಿಷವನ್ನು ಇವತ್ತಿನ ದಿನ ನೀವುಗಳು ನಿಮ್ಮ ಮಕ್ಕಳಿಗೆ ನೀಡ್ತಾ ಇದ್ದೀರಿ. ವಿದ್ಯಾರ್ಥಿ ಅಂತಂದ್ರೆ ಯಾರು?
ವಿದ್ಯಾರ್ಥಿ ಅಂತಂದ್ರೆ ಯಾರು? ವಿದ್ಯಾರ್ಥಿಗೆ ಮೂರು ಖಾಲಿ ಇರಬೇಕು. ಒಂದು ಮೂಲವಾಗಿ ತಲೆ. ಏನು ಖಾಲಿ ಇರ್ಬೇಕ್ರಿ? ಏನು ಖಾಲಿ ಇರ್ಬೇಕವ? ಖಾಲಿ ಶಾಲೆ. ಈಗ ಈ ಪ್ರವಚನಕ್ಕೆ ಬಂದಿರಲ್ಲ, ಈಗ ಹಾಲು ಹಾಕ್ಸ್ಕೊಂಬರಕ್ಕೆ ಹೋಗ್ತೀರಿ ಇನ್ನೊಬ್ಬರ ಮನೆಗೆ, ಪಾತ್ರೆ ಹೆಂಗಿರ್ಬೇಕದು? ಖಾಲಿ ಇರಬೇಕು. ಪಾತ್ರೆಗೆ ಏನಾರು ಹಾಕ್ಕೊಂಡು ಹೋದ್ರಿ ಅಂದ್ರೆ ಅವ್ರಂತಾರ, ಮೊದಲು ಅದ್ರಾಗಿರೋದು ಚಲ್ರಿ, ನಾ ಆಮ್ಯಾಗ ಹಾಲು ಹಾಕ್ತೀನಿ ಅಂತ. ವಿದ್ಯಾರ್ಥಿ ಅಂದ್ರ ಅವ ಭಿಕ್ಷುಕ. ಭಿಕ್ಷುಕನ ಪಾತ್ರೆ ಹೇಗಿರ್ತದ? ಖಾಲಿ ಇರ್ತದ. ಖಾಲಿ ಇದ್ದ ಅಂದ್ರ ಅವ ಭಿಕ್ಷುಕ. ಅವರಿಗೆ ತಲೆ ಖಾಲಿ ಇರಬೇಕು. ಏನು ಖಾಲಿ ಇರಬೇಕು? ತಲೆ ಖಾಲಿ ಇರಬೇಕು. ಎರಡನೇದ್ದು ನೆನಪಿಟ್ಟುಕೊಳ್ರಿ, ಜೇಬು ಖಾಲಿ ಇರಬೇಕು. ನಾ ಹೇಳಿದ್ದೇನೆ, ಖಾಲಿ ಜೇಬು 100 ಪಾಠ ಕಲಿಸುತ್ತ, ತುಂಬಿದ ಜೇಬೇನದ 100 ಆಟ ಆಡಿಸುತ್ತೆ. ಜೇಬು ಖಾಲಿ ಇರಬೇಕು. ವಿದ್ಯಾರ್ಥಿಗಳಿಗೆ ಮನೆಯೊಳಗಿನ ಯಾವುದೇ ಸೌಕರ್ಯಗಳು ನಿಮ್ಮ ಮಕ್ಕಳಿಗೆ ನೀವು ತೋರಿಸುವ ಹಾಗಿಲ್ಲ. ಕಾರಣ, ನಿಮ್ಮ ಮಕ್ಕಳಿಗೆ ನೀವು ಬಡತನವನ್ನು ದರ್ಶನ ಮಾಡಿಸಲೇಬೇಕು. ಅದು ಆದ್ಯವಾಗಿ. ಯಾಕ 20 ವರ್ಷದ ತನಕ ಅವ ಭಿಕ್ಷುಕನಾಗಿ ಬದುಕಬೇಕು. ಏನಾಗಿರಬೇಕು? ಭಿಕ್ಷುಕನಾಗಿ ಬದುಕು. ನಾ ಹೇಳೋದು ನಿಮಗೆ ಏನ್ರಿ ಇದೆಲ್ಲ ಈಗಿನ ಕಾಲದಾಗ ಸಾಧ್ಯನೋ ಅಂತ ಅನ್ಕೊಂಡ್ರೆ ಅದು ಬಹುಶಃ ನಿಮಗೆ ಬಿಟ್ಟಿದ್ದು. ನಾ ಇರೋದನ್ನು ಮಾತ್ರ ಹೇಳ್ತಿದ್ದೀನಿ. ಯಾಕಂದ್ರೆ ನಾನು ಈಗಿನ ಕಾಲಕ್ಕೆ ಹೊಂದ್ಕೊಂಡು ಪ್ರವಚನ ಮಾಡಕತ್ತಿಲ್ಲ. ನಾ ಹೆಂಗೆ ಪ್ರವಚನ ಅದಲ್ಲ ಹಾಗೆ ಹೇಳ್ತೀನಿ ನಾನು. ಕೆಲವ್ರು ಅನ್ಬೋದು, ಈಗಿನ ಕಾಲದಾಗ ಹೆಂಗ್ರಿ ಕೋಟಿಗಟ್ಟಲೆ ಕೊಟ್ಟು ನಾವು ಹಚ್ಚಿರ್ತೀವಿ ಅಂದ್ರೆ, ಅದು ಹಚ್ಚಿದಿರಿ ಅಂತಂದ್ರೆ ಅದು ನಿಮಗೆ ಬಿಟ್ಟಿದ್ದು. ನಾನು ಒಬ್ಬ ಯೋಗ್ಯ ಸಾಧಕನಿಗೆ ಮಾತ್ರ ಮಾತಾಡುತ್ತೇನೆ. ಖಾಲಿ ಇರಲೇಬೇಕು, ಅನಿವಾರ್ಯ, ಕಲಿಸ್ಬೇಕು. ಅದು ಯಾರಿಗೆ ಸಂಪತ್ತಿಲ್ಲ ಜಗತ್ತಿನೊಳಗ? ಪಾಂಡವರಿಗೆದ್ದಿಲ್ಲ, ಕೌರವರಿಗೆದ್ದಿಲ್ಲ. ಆದರೂ ಗುರುಕುಲಕ್ಕೆ ಕಳಿಸಿ ಅವರಿಗೇನೆಲ್ಲ ಕಷ್ಟವನ್ನ ಮಾಡಿ ಅರ್ಜುನ ಜಗತ್ತಿನೊಳಗ ಮೇಧಾವಿಯಾಗಬೇಕಾದ್ರೆ ತಪಸ್ಸು ಮಾಡದವ. ತಪಸ್ಸು ಅಂತಂದ್ರೆ ಹೊಟ್ಟೆ ತುಂಬಿಕೊಂಡು ಕಣು ತುಂಬ ನಿದ್ದೆ ಮಾಡಿದ್ರೆ ತಪಸ್ಸು ಆಕತ್ತೇನು? ಸಾಧನೆ ಮಾಡ್ಬೇಕಂದ್ರ ನೀ ಭಿಕ್ಷುಕನಾಗ್ಲೇಬೇಕು. ಅದಕ್ಕೆ ಮಕ್ಕಳ ತಲೆ ಖಾಲಿ ಇರಬೇಕು, ಎರಡನೇದು ಜೇಬು ಖಾಲಿ ಇರಬೇಕು, ಮೂರನೇದು ಬಹಳ ವಿಶೇಷ ಹೊಟ್ಟೆ ಖಾಲಿ ಇರಬೇಕು. ಹಸಿವು ತಿಳಿಬೇಕು ಅವನಿಗೆ. ಹಸಿವು ಯಾವನಿಗೆ ಗೊತ್ತಿಲ್ಲ ಅವನಿಗೆ ಜಗತ್ತಿನೊಳಗ ಏನೂ ತಿಳಿಯೋದಿಲ್ಲ. ಆದ್ರೆ ಒಂದು ಮಾತು ಹೇಳ್ತೀನಿ, ಬೇಕಾದ್ರೆ ಒಂದು ಪೆನ್ನು ಪೇಪರು ತಗೊಂಡು ಇಡೀ ಪ್ರಪಂಚ ಸುತ್ತಾಡಿ ಬರ್ರಿ. ಸಂಪತ್ತು ಗಳಿಸಿದ ತಂದೆ ತಾಯಿನ ಮಕ್ಕಳು ಹೊರಗೆ ಹಾಕ್ಯಾರ, ಸಂಪತ್ತು ಕೊಟ್ಟ ತಂದೆ ತಾಯಿನ ಮಕ್ಕಳು ಹೊರಗೆ ಹಾಕ್ಯಾರ, ಆದ್ರೆ ಸಂಸ್ಕಾರ ಕೊಟ್ಟ ತಂದೆ ತಾಯಿನ ಯಾವ ಮಕ್ಕಳು ಹೊರಗೆ ಹಾಕಿಲ್ಲ. ಹಾಕ್ಯಾರೇನ್ರಿ? ಹಾಕ್ಯಾರ. ಯಾಕೆ ಹಾಕಂಗಿಲ್ಲ? ಸಂಪತ್ತು ದೊಡ್ಡದೋ ಸಂಸ್ಕಾರ. ಇವತ್ತು ನೀವು ನುಡಿಲಿಲ್ಲ, ನೀವು ಹಾಡ್ಲಿಲ್ಲ. ಯಾಕೆ ಹಾಡ್ಲಿಲ್ಲ ಅಂದ್ರೆ ನೀವು ಸಂಸ್ಕಾರಕ್ಕೆ ಒಳಗಾಗಿಲ್ಲ. ಬಿದಿರು ಕೊಳಲಾಗಿದ್ದು ಸಂಸ್ಕಾರದಿಂದ, ಕಟ್ಟಿಗೆ ಪೆಟ್ಟಿಗೆಯಾಗಿದ್ದು ಸಂಸ್ಕಾರದಿಂದ, ಚರ್ಮ ಶುದ್ಧಿಯಾಗಿದ್ದು ಸಂಸ್ಕಾರದಿಂದ. ಆ ಸಂಸ್ಕಾರದ ಬಲ ಅವುಗಳನ್ನು ನುಡಿಯುವ ಹಾಗೆ ಮಾಡ್ತದ, ಜಗತ್ತಿನೊಳಗದು ಹಾಡಿಸ್ತದ. ಹೌದಾ? ನೀವು ಯಾಕೆ ಹಾಡಿಲ್ಲ ಅಂದ್ರೆ ಅದರಿಂದ ಒಬ್ಬ ಗುರು ಅದಾನ, ಆ ಬಿದಿರಿನಿಂದನೂ ಒಬ್ಬ ಗುರು ಅದಾನ, ಆ ಚರ್ಮದಿಂದನೂ ಒಬ್ಬ ಗುರು ಅದಾನ, ಅವನ್ನ ನುಡಿಸುವ ಮೂವರಿಂದನೂ ಒಬ್ಬ ಗುರು ಅದಾನ. ಅದಕ್ಕೆ ಅವು ನುಡಿತಾವೋ ಹಾಡ್ತಾವೋ. ನಾವು ಹಾಡ್ಲಿಲ್ಲ ಅಂದ್ರೆ ತಿಳ್ಕೋಬೇಕು, ನನಗೆ ಮುಂದೆ ಗುರಿ ಇಲ್ಲ, ಎಂದು ಒಬ್ಬ ನನಗೆ ಪರಿಪೂರ್ಣವಾದ ಗುರು ಇಲ್ಲ.